ಇವತ್ತು ನಾವು ಕುಂದಾಪುರ ಕನ್ನಡ ಹಬ್ಬದಲ್ಲಿದ್ದೀವಿ.
ನಾನಿವತ್ತು ಕುಂದಾಪುರ ಕನ್ನಡ ಹಬ್ಬದಲ್ಲಿದ್ದೀನಿ.
ನನ್ನ ಹೆಸರು ಝಾನ್ಸಿ ಭಟ್ ಅಂತ. ನಮ್ಮೂರು ಹೊನ್ನಾವರ. ಆದ್ರೆ ಇಲ್ಲಿ ನಮ್ಮೂರಿನ ಸಮೀಪದ ಒಂದು ಕುಂದಾಪುರದ ಹಬ್ಬ ಬೆಂಗಳೂರಿನಲ್ಲಿ ಆಗ್ತಾ ಇದೆ ಅಂತೇಳಿ ನಾನು ನೋಡೋಕೆ ಅಂತ ಬಂದೆ. ಇಲ್ಲಿ ನೋಡಿದ್ರೆ ತುಂಬಾ ಮಂದಿ ಕುಂದಾಪುರ ಭಾಷೆ ಮಾತಾಡೋರನ್ನ ನೋಡಿದವಾಗ ನಮ್ಮೂರಿನ ಭಾಷೆಯನ್ನ ಬೆಂಗಳೂರಿನಲ್ಲಿ ನಗರದಂತದಲ್ಲಿ ಹಳ್ಳಿ ಭಾಷೆಯನ್ನ ಕಾಣೋದು ತುಂಬಾ ಖುಷಿ ಕೊಡ್ತು. ಹಾಗೆ ಇಲ್ಲಿ ಅನೇಕ ರೀತಿಯ ಈ ಗ್ರಾಮ್ಯ ರೀತಿಯ ಆಟ ಆಗಲಿ ಅಥವಾ ಈಗಾಗಲೇ ಮುಗ್ದಂಥ ವಿದ್ಯಾಭೂಷಣರ ಸಂಗೀತ ಕಾರ್ಯಕ್ರಮ ಆಗಲಿ, ಎಲ್ಲದು ಹಳ್ಳಿ ನೆನಪನ್ನ ಬರುವಂಥದ್ದು. ಅಂದ್ರೆ ಕುಂದಾಪುರದಲ್ಲಿ ಯಾವ್ಯಾವ ರೀತಿ ನಡೀತಿತ್ತೋ ಅದನ್ನ ಬೆಂಗಳೂರಿನಲ್ಲಿ ಮಾಡ್ತಾ ಇರುವಂಥ ಇಂಥ 2 ದಿನಗಳ ಹಬ್ಬವು ಈ ಮುಗಿತಾ ಹಂತದಲ್ಲಿ ಬಂದ್ರು ಎಷ್ಟೊಂದು ಮಂದಿ ನೋಡೋಕೆ ಬರ್ತಾ ಇದ್ದಾರೆ. ಅದು ತುಂಬಾ ಖುಷಿ ಕೊಡುತ್ತೆ, ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಗ್ತಿದೆ ನಮ್ಮ ಕುಂದಾಪುರ ಕನ್ನಡನ ಇಷ್ಟು ಫೇಮಸ್ ಮಾಡ್ತಾ ಇದ್ದಾರೆ ಅಂತ. ಬೆಂಗಳೂರಲ್ಲಿ ಬಂದು ಕೂಡ ಇದ್ರ ಬಗ್ಗೆ ಇಷ್ಟೊಂದು ನಮ್ದು ಸಂಸ್ಕೃತಿ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟೊಂದು ಜನ ಬರ್ತಾರೆ, ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ತಾರೆ ಅಂತ. ಚೆನ್ನಾಗಿದೆ.
ಎಲ್ಲಿ ಏನ್ ವರ್ಕ್ ಮಾಡೋದು? ಬೆಂಗಳೂರಿಗೆ ಬಂದು ಎಷ್ಟು ಟೈಮ್ ಆಯ್ತು? ಕುಂದಾಪುರ ಕನ್ನಡ ಮರ್ತಿಲ್ವಾ ಹೇಗೆ ಏನು?
ನಾನು ಬೆಂಗಳೂರು ಇಲ್ಲ ಇಲ್ಲ, ಮರ್ತಿಲ್ಲ. ಬ್ಯಾಂಗ್ಳೂರ್ ಬಂದು 3 ಇಯರ್ ಆಯ್ತು. MNC ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಕುಂದಾಪುರ ಕನ್ನಡದಲ್ಲಿ ಏನಾದ್ರು ಹೇಳೋದಾದ್ರೆ?
ಕುಂದಾಪುರ ಕನ್ನಡ ಭಾಷೆಯಲ್ಲ ಬದುಕು.
Thank you.
Thank you.
ಬೆಂಗಳೂರಿಗೆ ಬಂದೊಂದು 5 ವರ್ಷ ಆಯ್ತಾ. ಇಲ್ಲಿ ಇದೊಂದು ಇದು ಮಾಡ್ಕೊಯ್ಯ ಕಾಲೇಜಿಗೆ ಹೋದರೆಲ್ಲ ಇಲ್ಲಿ ಸಿಕ್ತ್ರ ಅದೊಂದು ಖುಷಿ ಹಬ್ಬ. ಅಂದ್ರೆ ಬೇರೆ ಟೈಮಿಗೆ ಯಾವ್ದು ಸಿಕ್ಕುದಿಲ್ಲ ಅವರೆಲ್ಲ, ಅವ್ರವ್ರ ಕೆಲಸ ಬಿಸಿ ಇರ್ತಾರೆ ಎಲ್ಲ. ಇಲ್ಲಿ ಇದೊಂದು ಪ್ರೋಗ್ರಾಮ್ ಇಕ್ಕು ಎಲ್ಲ ಬಂದು ಮಾತಾಡ್ತಾರಲ್ಲ, ಹಾಗೆ ಒಂದು ಖುಷಿ ಆತ. ಎಲ್ಲ ಸಿಕ್ತಾರೆ ಊರ್ ಬದಿಯರೆಲ್ಲ ಅಂದಳಿಕೆ ಒಂದು ಖುಷಿ ಆಗ್ತ. ನಮ್ಮ ಬೆಂಗಳೂರಾಗ ಇಷ್ಟಪಡ್ತಾನೆ ಕುಂದಾಪುರದವ್ರು ಇತ್ತಲ್ಲ ಅಂದಳಿಕೆ ತುಂಬಾ ತುಂಬಾ ಖುಷಿ ಆತ.
ಭಾಳ ಖುಷಿ ಅನ್ಸುತ್ತೆ. ಎಂತ ಅಂದರೆ ಎಲ್ಲರೂ ಬೇರೆ ಬೇರೆ ಕಡೆ ಇರೋದು, ಇದು ಒಂದು ಪ್ರೋಗ್ರಾಮು ಸೊ that ಎಲ್ಲರೂ ಒಟ್ಟಿಗೆ ಬಂದು ಆ ಭಾಷೆ ಕೇಳಕ್ಕೆ ಚಂದ ಅನಿಸ್ತದೆ. ಬರ್ತದೆ. ಅಮ್ಮ ಪೂರ್ತಿ ಮಾತಾಡ್ತಾಳೆ, ಬಟ್ ನನಗೆ ಒಂದು ಸ್ವಲ್ಪ ಸ್ವಲ್ಪ ಬರ್ತದೆ. ಹೌದು, ಇಲ್ಲಿ ಮಿಕ್ಸ್, ಇಲ್ಲಿ ಈಚಿದು ಮತ್ತೆ ಆಚೆದು. ಬಟ್ ಹೋಗ್ತಾ ಇರ್ತೇವೆ, ಕುಂದಾಪುರಕ್ಕೆ ಹೋಗಿ ಬರ್ತಾ ಇರ್ತೇವೆ. ಹೌದು, ಇದು ಎರಡನೇ ಸತಿ. ಮುಂಚೆ ಪ್ಯಾಲೇಸ್ ಗ್ರೌಂಡಲ್ಲಿ ಒಂದ್ಸತಿ ಇತ್ತು, ಸೊ ಇದು ಎರಡನೇ ಸತಿ ಬರ್ತಾರೆ. ಬಹಳ ಖುಷಿ ಅನ್ಸ್ತದೆ. ಅದು ಇಷ್ಟೊಂದು ಕ್ರೌಡು ಆ್ಯಕ್ಚುಲಿ 2 ದಿನ ತುಂಬ ಕಮ್ಮಿ ಆಯಿತು ಅನ್ಸ್ತದೆ. ಒಂದು ವಾರ ಇಟ್ಟಿದ್ರೆ ಅಡ್ಡಿಲ್ಲ, ಬಂದು ಹೋಗ್ಬೋದಲ್ಲ, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ. ವೀಕೆಂಡ್ಸ್ ಮಾಡಿದ
ಕುಂದಾಪುರ ಕನ್ನಡದಲ್ಲಿ ಏನಾದ್ರು ಹೇಳೋದಾದ್ರೆ?
ಎಂತ ಹೇಳೋದು, ತುಂಬ ಚಂದ ಆರ್ಗನೈಸ್ ಮಾಡಿದ್ದಾರೆ. ಮತ್ತೆ ಪುನಃ ಪುನಃ ಮಾಡಬೇಕು, ಪ್ರತಿ ವರ್ಷನೂ ಮಾಡಬೇಕು.
Thank you.
ಹೌದು, thank you.
ಚಂದ ಇದೆ.
ಚಂದ ಇದೆ ಎಲ್ಲ.
ಎಲ್ಲ ಚಂದ ಇದೆ. ಒಳ್ಳೆ ನಡೆಸಿ ಕೊಡ್ತಿದ್ದಾರೆ. ಮೇ ಬಿ ಹೋಗ್ತಾ ಹೋಗ್ತಾ ಇನ್ನೂ ತುಂಬ ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ಮೇ ಬಿ ಗೌರ್ಮೆಂಟಿಗೆ ಅವರು ಪ್ರಪೋಸಲ್ ಹಾಕಿದ್ದಾರೆ, ಒಂದು ಕುಂದಾಪುರದಲ್ಲಿ ಮೆಡಿಕಲ್ ಕಾಲೇಜು ಮತ್ತು ಬೈಂದೂರಲ್ಲಿ ಏರ್ಪೋರ್ಟ್, ಮತ್ತು ಒಂದು ಸಭಾಭವನ ಇನ್ ಕುಂದಾಪುರ. ಸೊ ಅದೆಲ್ಲ ಒಳ್ಳೆ ಇನಿಷಿಯೇಟಿವ್. ಸೊ ಮುಂದಕ್ಕೆ ನಮ್ಮ ಎಲ್ಲರಿಗೂ ಕುಂದಾಪುರದವರಿಗೆ ಒಂದು ಒಳ್ಳೆ ಜೀವನ. ಮತ್ತು ಇಲ್ಲಿ ಕಾಂಡಿಮೆಂಟ್ ಶಾಪು ಎಲ್ಲ ಇಟ್ಟಿದ್ದಾರಲ್ಲ, ಅವರಿಗೆ ಸೆಕ್ಯೂರಿಟಿ ಬೇಕು ಅಂತ ಪ್ರಪೋಸಲ್ ಹಾಕಿದ್ದಾರೆ. ಸೊ ಎಲ್ಲ ಒಳ್ಳೆದ್ರಲ್ಲಿ ಗೌರ್ಮೆಂಟ್ ನಡೆಸ್ಕೊಡ್ತಾರೆ ಅಂತ ನಾವು ನಂಬಿದ್ದೀವಿ. ಮತ್ತು ಎಲ್ಲ ಚೆನ್ನಾಗಿ ನಡೀತಿದೆ. Happy actually.